ಆತ್ಮೀಯ ಮಾಧ್ಯಮ ಮಿತ್ರರೇ, ನಿನ್ನೆ ದಿವಸ ನಮ್ಮ ನಗರದ Rajesh Hirimane ಅವರಿಗೆ ನ್ಯಾಯಾಂಗ ಬಂಧನ ಆಗಿ ನ್ಯಾಯಾಧೀಶರು ಒಂದು ದಿನಗಳ ಅವಧಿಗೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದರು. ಆದರೆ ನಮ್ಮ ಹೊಸನಗರ ತಾಲೂಕಿನ ಸ್ಥಳೀಯ ಸೋಷಿಯಲ್ ಮೀಡಿಯಾ ಸುದ್ದಿ ಮಾಧ್ಯಮದಲ್ಲಿ ನ್ಯಾಯ ನ್ಯಾಯಾಲಯದಿಂದ ಜಾಮೀನು ಅರ್ಜಿ ವಜಾಗೊಂಡಿದೆ ಅಂತ ಹೇಳಿ ಸುದ್ದಿಯನ್ನು ಬಿತ್ತರಿಸಿದರು. ಇದು ಶುದ್ಧ ಸುಳ್ಳು. ನ್ಯಾಯಾಲಯ ಸರ್ಕಾರಿ ವಕೀಲರ ತಕರಾರಿಗೆ ಇವತ್ತಿನ ದಿವಸ ಅವಕಾಶವನ್ನು ಕೊಟ್ಟಿತ್ತು. ನ್ಯಾಯ ಜಾಮೀನು ಅರ್ಜಿಯನ್ನು ವಿಲೆ ಇಡಲಾಗಿತ್ತು. ಈ ದಿವಸ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ಪುರಸ್ಕಾರಗೊಂಡು ನಗರದ ನಮ್ಮ ಕಾರ್ಯಕರ್ತ Rajesh Hirimane ಅವರು ಅವರಿಗೆ ಜಾಮೀನು ಮಂಜೂರಾಗಿದೆ. ಈ ಸುದ್ದಿ ನಮ್ಮ ತಾಲೂಕಿನ ಏನು ನಿನ್ನೆ ಶಾಸಕರ ಆಪ್ತ ಸಹಾಯಕ ಶಾಸಕರ ಆಪ್ತ ಸಹಾಯಕ ಅಂತೇಳಿ ಸುದ್ದಿಯನ್ನು ಬಿತ್ತರಿಸಿದ್ರು. ಅದ್ರ ಜೊತೆ ಜೊತೆಗೆ ರಾಜೇಶ್ ಅವರು ಶಾಸಕರ ಆಪ್ತ ಸಹಾಯಕ ಆಗೋದಕ್ಕಿಂತ ಪೂರ್ವದಲ್ಲಿ ಒಬ್ಬ ದೇಶಭಕ್ತ, ಉತ್ತಮ ಕಾರ್ಯಕರ್ತ. ನಾವು ಕೂಡ ಕಳೆದ ಇಪ್ಪತ್ತು ವರ್ಷಗಳಿಂದ ರಾಜೇಶ್ ಅವರನ್ನು ಹತ್ತಿರದಿಂದ ಬ ಕಂಡಿದ್ದೇವೆ. ಅವರ ಮೇಲೆ ಒಂದು ಕಳೆದ ಒಂದೂವರೆ ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಒಂದು ದೂರಿಗೆ ಸಂಬಂಧಿಸಿದಂತೆ ಇವತ್ತಿನ ದಿವಸ ಅವರು ನ್ಯಾಯಾಂಗ ಬಂಧನದಿಂದ ಬಿಡುಗಡೆಗೊಂಡಿದ್ದಾರೆ. ಈ ಸುದ್ದಿಯನ್ನು ನಿನ್ನೆ ದಿವಸ ಏನು ಶಾಸಕರ ಆಪ್ತ ಕಾರ್ಯದರ್ಶಿ ಅಂತ ಕಾರ್ಯದರ್ಶಿಯನ್ನು ಒಂದೇ ಕಾರಣಕ್ಕೆ ಭಾರಿ ಹೈಲೈಟ್ ಮಾಡಿದರು. ಅದೇ ಶಾಸಕರ ಆಪ್ತ ಕಾರ್ಯದರ್ಶಿ ಜ್ಞಾನೇಂದ್ರ ಅವರ ಆಪ್ತ ಕಾರ್ಯದರ್ಶಿಯಾಗಿಯೂ ಕೂಡ ಏನು ಕೆಲಸ ಮಾಡ್ತಾಯಿದ್ರು, Rajesh Hirimane ನ್ಯಾಯಾಂಗ ಬಂಧನದ ಜಾಮೀನು ಅರ್ಜಿ ಮಂಜೂರುಗೊಂಡು ಅವರು ಇವತ್ತು ನ್ಯಾಯಾಂಗ ಬಂಧನದಿಂದ ಹೊರಬಂದಿದ್ದಾರೆ ಅಂತೇಳಿ ತಿಳಿಯೋದಕ್ಕೆ ಬಯಸ್ತೇವೆ. ಇವತ್ತಿನ ದಿವಸ ನಮ್ಮ ನಗರದ ಎಲ್ಲ ಕಾರ್ಯಕರ್ತರ ಮಿತ್ರರು ಮತ್ತು ಅವರ ಒಡನಾಡಿಗಳು, ಅವರ ಹಿತೈಷಿಗಳು ತುಂಬ ದುಃಖತಪ್ತರಾಗಿದ್ದರು. ಅವರಿಗೂ ಕೂಡ ಒಂದು ನ್ಯಾಯಾಲಯದ ಆದೇಶದಿಂದ ಸಂತೋಷ ಆಗಿದೆ ಅಂತ ಹೇಳೋದಕ್ಕೆ ಬಯಸ್ತೇನೆ.